Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೆಲವೇ ದಿನಗಳು ಉಳಿದಿವೆ. ಹೊಸ ವರ್ಷವು ಜೀವನದಲ್ಲಿ ಸಂತೋಷವನ್ನು ತರಲಿ ಅಂತ ಎಲ್ಲರೂ ಕೂಡ ಬಯಸ್ತಾರೆ. ಇದಕ್ಕಾಗಿ ಹೊಸ ವರ್ಷದ ದಿನದಂದು ಜನರು ಅನೇಕ ರೀತಿಯ ವಸ್ತುಗಳನ್ನ ಮನೆಗೆ ವಿಶೇಷವಾಗಿ ತರುತ್ತಾರೆ. ಅದು ಅವರ ಜೀವನಕ್ಕೆ ವಿಶೇಷವಾಗಿ ಪ್ರಯೋಜನಕಾರಿ ಆಗ್ಬಹುದು ಮತ್ತು ಮನೆಯಲ್ಲಿ ಸಂತೋಷ ಸಮೃದ್ಧಿ ಇರುತ್ತೆ ಅನ್ನೋದು ನಂಬಿಕೆ. ನಿಮಗೂ ಕೂಡ ಹೊಸ ವರ್ಷವು ಸುಖ, ಸಮೃದ್ಧಿ ಮತ್ತು ಹಣದಿಂದ ಕೂಡಿರ್ಬೇಕು ಅಂತ ನೀವು ಬಯಸಿದ್ರೆ ಅದಕ್ಕೂ ಕೂಡ ವಾಸ್ತುಶಾಸ್ತ್ರದಲ್ಲಿ ಕೆಲವು ವಿಷಯಗಳನ್ನ ಉಲ್ಲೇಖಿಸಲಾಗಿದೆ. ಹಾಗಾದ್ರೆ ಯಾವ ವಸ್ತುಗಳನ್ನ ಮನೆಗೆ ತರುವುದರಿಂದ ಅದು ನಮ್ಗೆ ಅದೃಷ್ಟವನ್ನ ನೀಡುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದಾಗಿ ತುಳಸಿ ಗಿಡ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ತುಳಸಿ ಗಿಡವನ್ನ ಇಡುವುದು ತುಂಬಾ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಪ್ರತಿಯೊಬ್ಬ ಹಿಂದೂ ಮನೆಯಲ್ಲಿ ಕೂಡ ನೀವು ಎದುರಲ್ಲಿ ತುಳಸಿ ಗಿಡದ ಕಟ್ಟೆ ಇರುವುದನ್ನ ನೋಡ್ಬೋದು. ಅದೇ ರೀತಿಯಲ್ಲಿ ಹೊಸ ವರ್ಷದಲ್ಲಿ ತುಳಸಿ ಗಿಡವನ್ನ ಮನೆಯಲ್ಲಿ ನೆಡಬೇಕು. ಇದು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ನೀವು ಪಡಿಬಹುದು ಎಂಬುದನ್ನ ಸೂಚಿಸುತ್ತೆ. ಎರಡನೆಯದಾಗಿ ನವಿಲುಗರಿ. ಶ್ರೀಕೃಷ್ಣನಿಗೆ ನವಿಲುಗರಿ ಅಂದ್ರೆ ತುಂಬಾ ಇಷ್ಟ ಅಂತೆ. ನಂಬಿಕೆ ಪ್ರಕಾರ ನವಿಲುಗರಿಯನ್ನ ಹೊಂದಿರುವ ಮನೆಯಲ್ಲಿ ತಾಯಿ ಲಕ್ಷ್ಮಿಯು ನೆಲೆಸಿದ್ದಾಳೆ ಅಂತಾನೆ ಹೇಳ್ಬೋದು. ಆದ್ದರಿಂದ ನೀವು ಹೊಸ ವರ್ಷದ ಸಂದರ್ಭದಲ್ಲಿ ನವಿಲುಗರಿಯನ್ನ ಮನೆಗೆ ತರಬೇಕು. ಮೂರನೆಯದಾಗಿ ಬೆಳ್ಳಿ ಆಮೆಯನ್ನ ಖರೀದಿಸುವುದು. ಇದಲ್ಲದೆ ಹೊಸ ವರ್ಷದಲ್ಲಿ ಬೆಳ್ಳಿ ಆಮೆಯನ್ನ ಖರೀದಿಸುವುದು ಬಹಳ ಫಲಪ್ರದ ಅಂತ ಪರಿಗಣಿಸಲಾಗಿದೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಹೊಸ ವರ್ಷದಲ್ಲಿ ಬೆಳ್ಳಿ ಆಮೆಯನ್ನ ಮನೆಗೆ ತಂದರೆ ಅದು ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತೆ ಅನ್ನೋದು ನಂಬಿಕೆ. ಇನ್ನು ಬೆಳ್ಳಿ ಆಮೆಯನ್ನ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ನಾಲ್ಕನೆಯದಾಗಿ ಶಂಖ. ಸನಾತನ ಧರ್ಮದಲ್ಲಿ ಶಂಖವನ್ನ ಪೂಜ್ಯ ಮತ್ತು ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ನೀವು ಮನೆಯಲ್ಲಿ ಶಂಖವನ್ನ ಇಟ್ಟುಕೊಂಡರೆ ಅದು ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತೆ ಅನ್ನುವುದು ನಂಬಿಕೆ. ಹೊಸ ವರ್ಷದಲ್ಲಿ ಶಂಖವನ್ನ ಮನೆಗೆ ತರಬೇಕು. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಶಂಖವನ್ನ ಹೊಂದಿರುವುದು ಯಾವಾಗ್ಲೂ ಆರ್ಥಿಕ ಸಮೃದ್ಧಿಯನ್ನ ಖಾತ್ರಿಪಡಿಸುತ್ತೆ. ಐದನೆಯದಾಗಿ ಲಾಫಿಂಗ್ ಬುದ್ಧ. ವಾಸ್ತುಶಾಸ್ತ್ರದ ಪ್ರಕಾರ ಹೊಸ ವರ್ಷದಲ್ಲಿ ಲಾಫಿಂಗ್ ಬುದ್ಧವನ್ನ ಖರೀದಿಸುವುದು ಶುಭ ಅಂತ ಪರಿಗಣಿಸಲಾಗುತ್ತೆ. ಲಾಫಿಂಗ್ ಬುದ್ಧನನ್ನ ಮನೆಗೆ ತರುವುದು ಅಂದ್ರೆ ಸಂತೋಷವನ್ನ ಅದು ತರುತ್ತೆ ಮತ್ತು ಕುಟುಂಬದ ಜನರ ನಡುವೆ ಯಾವಾಗ್ಲೂ ಪ್ರೀತಿ ಇರುತ್ತೆ ಅನ್ನೋದು ನಂಬಿಕೆ. ಇನ್ನು ನೀವು ಹೊಸ ವರ್ಷದಲ್ಲಿ ಲಾಫಿಂಗ್ ಬುದ್ಧನನ್ನ ಮನೆಗೆ ತರುತ್ತಿದ್ರೆ ಅದನ್ನ ಡ್ರಾಯಿಂಗ್ ರೂಮಿನ ಮುಖ್ಯ ದ್ವಾರದಲ್ಲಿ ಇರಿಸಿ. ಯಾಕಂದ್ರೆ ಲಾಫಿಂಗ್ ಬುದ್ಧನನ್ನ ಸರಿಯಾದ ದಿಕ್ಕಿನಲ್ಲಿ ಇಟ್ಟುಕೊಳ್ಳುವುದರಿಂದ ನೀವು ಜೀವನದಲ್ಲಿ ಎಂದಿಗೂ ಕೂಡ ಹಣದ ಕೊರತೆಯನ್ನ ಎದುರಿಸುವುದಿಲ್ಲ ಅನ್ನೋದು ಕೂಡ ನಂಬಿಕೆ.
Audio Jungle.